ಸ್ನೇಹಿತರೆ, ಏವಿಯೇಟರ್ ಗೇಮ್ ಆಯಿತು. ಈಗ ಅದರ ನಂತರದಲ್ಲಿ ಮತ್ತೊಂದು ಗೇಮ್ ಅನ್ನೋದು ಟ್ರೆಂಡಲ್ಲಿ ನಡೀತಾ ಇದೆ, ಚಿಕನ್ ರೋಡ್ ಗೇಮ್ ಅಂತ. ಈ ಗೇಮ್ ಕೂಡ ಅದೇ ರೀತಿ ಸೇಮ್ ಟು ಸೇಮ್ ವರ್ಕ್ ಮಾಡುತ್ತೆ, ಆದರೆ ಸ್ವಲ್ಪ ಇಂಟರ್ಫೇಸ್ ಬೇರೆ, ಅದರಲ್ಲಿರುವಂಥ ಗ್ರಾಫಿಕ್ಸ್ ಬೇರೆ ಅಷ್ಟೇ. ಏವಿಯೇಟರ್ ಗೇಮ್ನಲ್ಲಿ ಕೂಡ ತುಂಬ ಜನ ದುಡ್ಡನ್ನು ಕಳ್ಕೊಂಡಿದ್ದಾರೆ. ಅದೇ ರೀತಿ ಅರ್ನ್ ಮಾಡುತ್ತೆ ಅಷ್ಟು ಇಷ್ಟು ಅಂತೆಲ್ಲ ಹೇಳ್ಬಿಟ್ಟು ಅಲ್ಲೂ ಕೂಡ ಜನರಿಗೆ ಯಾಮಾರಿಸ್ಬಿಟ್ಟು ದುಡ್ಡನ್ನು ಅವರು ಮಾಡಿದರು. ಆದರೆ ಈಗ ಹೊಸ ಒಂದು ಗೇಮ್ ಅನ್ನೋದು ಟ್ರೆಂಡಲ್ಲಿ ನಡೀತಾ ಇದೆ. ಇದರ ಒಂದು ಯಾವ ರೀತಿ ಏನು ಅಂತ ಸಂಪೂರ್ಣವಾಗಿ ನಾನು ಹೇಳ್ತೀನಿ. ಇನ್ಸ್ಟಾಗ್ರಾಮ್ನಲ್ಲಿ ಪದೇ ಪದೇ ಇದೇ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು, ಅದಕ್ಕಾಗಿ ವಿಡಿಯೋ ಮಾಡ್ತಾ ಇದ್ದೀನಿ, ಎಲ್ರಿಗೂ ಕೂಡ ಇದ್ರ ಬಗ್ಗೆ ಗೊತ್ತಾಗಲಿ ಅಂತ. ಈ ಒಂದು ಚಿಕನ್ ರೋಡ್ ಗೇಮ್ ಅಂದರೆ ಇದು ಒಂಥರ ಐವೇಟರ್ ಗೇಮ್ ಇದ್ದಾಗೆ, ಅದು ಕೂಡ ದುಡ್ಡು ಮೂಲಕನೇ ನಡೀತಾ ಇತ್ತು ಆ ಗೇಮ್ ಕೂಡ. ಈ ಗೇಮ್ ಕೂಡ ದುಡ್ಡು ಮೂಲಕನೇ ನಡೆಯುತ್ತೆ. ಇಲ್ಲಿ ಏನಿರುತ್ತೆ ಅಂದರೆ ಅಲ್ಲಿ ಒಂದು ಪ್ಲೇನನ್ನು ನಾವು ಹಾರಿಸ್ಬೇಕಾಗಿತ್ತು. ಅದರ ಮೂಲಕ ನಾವು ಇಷ್ಟು ಟೈಮಿಂಗ್ ಒಳಗಡೆ ನಾವು ಅದನ್ನು ಒಂದು <coughs> ಕ್ಯಾಪ್ಚರ್ ಮಾಡಿದರೆ ಅಮೌಂಟ್ ಅನ್ನೋದು ಸಿಗ್ತಾ ಇತ್ತು. ಇಲ್ಲಾಂದರೆ ಆ ಪ್ಲೇನ್ ಅನ್ನೋದು ಮೇಲ್ಗಡೆ ಹೋದರೆ ನಮ್ಮ ಒಂದು ಅಮೌಂಟ್ ಅನ್ನೋದು ಲಾಸ್ ಆಗ್ತಾ ಇತ್ತು. ಈ ರೀತಿ ಇತ್ತು. ಇದರಲ್ಲಿ ಏನಿದೆ ಅಂದರೆ ಒಂದು ಕೋಳಿ ನಡೀತಾ ಇರುತ್ತೆ, ಚಿಕನ್ ಅನ್ನೋದು ಒಂದು, ಆ ಒಂದು ಕೋಳಿಗೆ ನಾವು ರೋಡನ್ನು ದಾಟಿಸ್ಬೇಕಾಗಿರುತ್ತೆ. ಆ ಒಂದು ದಾಟಿಸ್ತಿರ್ಬೇಕಾದ್ರೆ ಅದು ಪ್ರತಿಯೊಂದು ಸ್ಟೆಪ್ಗೂ ಅದು ಯಾವ ರೀತಿ ಸ್ಟೆಪ್ ಒಂದು ಹೋಗುತ್ತೆ, ಹೋಗ್ತಿರ್ಬೇಕಾದ್ರೆ ದುಡ್ಡು ನಮಗೆ ಸಿಗ್ತಾ ಹೋಗ್ತಿರುತ್ತೆ. ನಾವು ಆ ಕೋಳಿನ ನಾವು ರೋಡನ್ನು ದಾಟಿಸಿಬಿಟ್ಟು ಮುಂದೆ ಕಳಿಸಿದ್ರೆ ನಮಗೆ ದುಡ್ಡು ಅನ್ನೋದು ಸಿಗುತ್ತೆ, ಇಲ್ಲಾಂದರೆ ನಮ್ಮ ಒಂದು ಹಾಕಿರುವಂಥ ದುಡ್ಡು ಕೂಡ ಲಾಸ್ ಆಗುತ್ತೆ. ಈ ರೀತಿ ಒಂದು ಪ್ರೊಸೆಸ್ಸು ಸೇಮ್ ಟು ಸೇಮ್ ಅದೇ ರೀತಿ. ಆವಾಗ ಈಗ ಐವೇಟರ್ ಗೇಮ್ ಬಗ್ಗೆ ಎಲ್ರಿಗೂ ಗೊತ್ತಾಗಿದೆ, ಇದು ಮೋಸ ಅಂತ, ಎಲ್ಲರೂ ಕೂಡ ಅದನ್ನು ಬಿಟ್ಟಿದ್ದಾರೆ ಅಂತ ಈ ರೀತಿ ಒಂದು ಗೇಮ್ನ ಲಾಂಚ್ ಮಾಡಿದ್ದಾರೆ. ಇದರಲ್ಲಿ ಮತ್ತೊಂದು ಏನು ವಿಷಯ ಅಂದರೆ ಎಲ್ಲರೂ ಕೂಡ ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಎಲ್ಲರೂ ಕೂಡ ದೊಡ್ಡ ದೊಡ್ಡ ಸ್ಟಾರ್ಗಳಿರ್ಬೋದು ಅಥವಾ ದೊಡ್ಡ ದೊಡ್ಡ ಫಿಲ್ಮ್ ಒಂದು ಹೀರೋಸ್ಗಳಿರ್ಬೋದು ಅಥವಾ ಕ್ರಿಕೆಟ್ ಪ್ಲೇಯರ್ಸ್ಗಳಿರ್ಬೋದು, ತುಂಬಾ ಜನ ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದರಲ್ಲಿ ಬಂದಿರುವಂಥ ಎಲ್ಲ ಪ್ರಮೋಷನ್ಸ್ಗಳು ಸುಳ್ಳು ಅಂತ ಅನ್ಬೋದು. ಯಾಕೆಂದರೆ AI ಮೂಲಕ ವಿಡಿಯೋಗಳನ್ನ ಮಾಡಿಬಿಟ್ಟು ಅವರ ಒಂದು ವಾಯ್ಸ್ನ ಕೊಟ್ಟುಬಿಟ್ಟು ಆ ರೀತಿ ಮಾಡಿದ್ದಾರೆ ಸ್ನೇಹಿತರೆ. ಯಾರೂ ಕೂಡ ಇಂಥ ಒಂದು ಗೇಮ್ಸ್ಗಳನ್ನ ಪ್ರಮೋಟ್ ಮಾಡಿಲ್ಲ. ಎಲ್ಲರೂ ಕೂಡ ನೋಡ್ಬೋದು, ವಿರಾಟ್ ಕೊಹ್ಲಿ ಕಡೆಯಿಂದ ಪ್ರಮೋಷನ್ ಮಾಡಿಸ್ತಾ ಇದ್ದಾರೆ, ಅಥವಾ ಅನಿಲ್ ಅಂಬಾನಿ ಕೂಡ, ಸಾರಿ ಇವರು ಮುಖೇಶ್ ಅಂಬಾನಿ ಕೂಡ ಅವರ ಮಗ, ಅಥವಾ ಈ ತುಂಬ ಜನ ಒಂದು ಈ ಒಂದು ಗೇಮ್ಗೆ ಪ್ರಮೋಷನ್ನ ಮಾಡಿದ್ದಾರೆ ಅಂತ ವಿಡಿಯೋಗಳು ಬರ್ತಾ ಇದೆ. ಆದರೆ ಅದೆಲ್ಲ ಸುಳ್ಳು. ಕೇವಲ AI ಮೂಲಕ, ಕಂಪ್ಯೂಟರ್ನಲ್ಲಿ AI ಮೂಲಕ ನೀವು ಯಾವುದೇ ಒಂದು ವೆಬ್ಸೈಟ್ನಲ್ಲಿ ಕೇವಲ ಒಂದು ಫೋಟೋ ಹಾಕೋದ್ರ ಮೂಲಕ ಆ ಒಂದು ಫೋಟೋನ ಅದು ವಿಡಿಯೋ ಮಾಡಿಬಿಟ್ಟು ಅದರ ಮೂಲಕ ಯಾವುದೇ ಒಂದು ವಿಷಯವನ್ನು ನೀವು ಹೇಳಿಸ್ಬಹುದು. ಆ ರೀತಿ ಮಾಡಿಬಿಟ್ಟು ಇವರು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ. ಮಾಡಿಬಿಟ್ಟು ಇದು ಈ ರೀತಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಇದರ ಬಲೆಗೂ ಕೂಡ ನೀವು ಸಿಕ್ಕಾಕೋಬೇಡಿ. ಯಾಕೆಂದರೆ ಇಷ್ಟು ದಿನ ಆದರೂ ಆನ್ಲೈನಲ್ಲಿ ನೀವು ಯಾವುದೇ ಒಂದು ರಮ್ಮಿ ಸರ್ಕಲ್ ಇರ್ಬೋದು ಅಥವಾ ಇನ್ಯಾವುದೇ ಏವಿಯೇಟರ್ ಗೇಮ್ ಇರ್ಬೋದು, ಯಾವುದೇ ಗೇಮ್ನಿಂದ ನೀವು ದುಡ್ಡನ್ನು ಲಕ್ಷಗಟ್ಟಲೆ ದುಡ್ಡನ್ನು ಅರ್ನ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವರು ಒಂದು ಸಿಸ್ಟಮ್ನ ರೆಡಿ ಮಾಡಿ ಇಟ್ಟಿರ್ತಾರೆ ಸ್ನೇಹಿತರೆ, ಒಂದು ವ್ಯವಸ್ಥೆನ ರೆಡಿ ಮಾಡಿರ್ತಾರೆ. ಯಾವ ರೀತಿ ಅಂದರೆ ನೀವು ಮೊದಲು ನೀವು ಸ್ಟಾರ್ಟಿಂಗ್ನಲ್ಲಿ ನೀವು ಅಲ್ಲಿ ಪ್ಲೇ ಮಾಡೋದಕ್ಕೆ ನೀವು ಅಮೌಂಟನ್ನು ಏನು ಹಾಕ್ತೀರಾ, ಆವಾಗ ನಿಮಗೆ ಸ್ವಲ್ಪ ದುಡ್ಡು ಬರುತ್ತೆ, ನಂತರದಲ್ಲಿ ಸ್ವಲ್ಪ ಹೋಗುತ್ತೆ, ಮತ್ತೆ ಬರುತ್ತೆ, ಮತ್ತೆ ಹೋಗುತ್ತೆ. ಈ ರೀತಿ ಆ ಒಂದು ಸಿಸ್ಟಮ್ನ ಮಾಡಿರ್ತಾರೆ. ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ ಸ್ವಲ್ಪ ಸಮಯದ ನಂತರದಲ್ಲಿ ಅದು ನಮ್ಮ ದುಡ್ಡನ್ನು ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆವಾಗ ನಮ್ಗೆ ಏನು ಅನಿಸುತ್ತೆ, ಮೊದಲು ದುಡ್ಡು ಬರ್ತಾ ಇತ್ತು, ಈಗ ಹೋಗ್ತಾ ಇದೆ ಅಂದರೆ ನಾವು ಆಡೋದ್ರಲ್ಲಿ ಏನೋ ತೊಂದರೆ ಮಾಡ್ತಾ ಇದೀವಿ ಅಂತ, ಇನ್ನೂ ಸ್ವಲ್ಪ ಸರಿಯಾಗಿ ಆಡೋಣ ಅಂತ ನಾವು ದುಡ್ಡನ್ನು ಮತ್ತೆ ಹಾಕ್ತಾ ಹೋಗ್ತೀವಿ. ಆದ ನಂತರದಲ್ಲಿ ಮತ್ತೆ ದುಡ್ಡು ಹೋಗ್ತಾ ಹೋಗುತ್ತೆ. ನಂತರದಲ್ಲಿ ನಮ್ಮ ಮೈಂಡಲ್ಲಿ ಏನು ಬರುತ್ತೆ, ನಾವು ಏನು ದುಡ್ಡು ಹಾಕಿದ್ದೀವಿ ಆ ದುಡ್ಡನ್ನಾದರೂ ನಾವು ವಾಪಸ್ ತಗೋಬೇಕು ಅಂತ ಮತ್ತೆ ನಾವು ದುಡ್ಡನ್ನು ಹಾಕ್ತಾ ಹೋಗ್ತೀವಿ. ಈ ರೀತಿ ನಮ್ಮ ಒಂದು ಮೈಂಡನ್ನು ಅವರು ಕ್ಯಾಪ್ಚರ್ ಮಾಡ್ಕೋತಾರೆ. ಮಾಡಿದ ನಂತರದಲ್ಲಿ ಸಾಲದ ಮೇಲೆ ಸಾಲ, ಅದರಲ್ಲಿ ದುಡ್ಡು ಹಾಕ್ತಾ ಹಾಕ್ತಾ ನಮ್ಮನ್ನು ತುಂಬಾ ಒಂದು ಕೆಳಮಟ್ಟಕ್ಕೆ ಒಂದು ತಳ್ತಾರೆ. ಅದಕ್ಕಾಗಿ ಆ ಒಂದು ಅಡ್ವರ್ಟೈಸ್ಮೆಂಟ್ನ ಅಥವಾ ಆ ಒಂದು ಗೇಮ್ನ ಒಂದು ಬಲೆಗೆ ಯಾವುದೇ ರೀತಿಯಲ್ಲಿ ಸಿಕ್ಕಾಕೊಳ್ಳೋದಕ್ಕೆ ಹೋಗಬೇಡಿ. ಆನ್ಲೈನ್ ಯಾವುದೇ ಗೇಮ್ ಇರ್ಬೋದು, ಇವನ್ ಇದೊಂದೇ ಅಲ್ಲ, ಎಲ್ಲ ಗೇಮ್ ಕೂಡ ಮೋಸನೇ. ಆನ್ಲೈನಲ್ಲಿ ತುಂಬಾ ಒಂದು ಕ್ಯಾಸಿನೋಗಳು ಇರುತ್ತೆ, ಇನ್ಯಾವುದೇ ತುಂಬ ಬೇರೆ ಬೇರೆ ಥರದ ಗೇಮ್ಗಳಿರುತ್ತೆ. ಅದರಲ್ಲಿ ಯಾವುದೇ ಕಾರಣಕ್ಕೂ ನೀವು ದುಡ್ಡನ್ನು ಹಾಕೋದಕ್ಕೆ ಹೋಗಬೇಡಿ. ಯಾಕೆಂದರೆ ಅಲ್ಲಿ ಆ ಒಂದು ಸಿಸ್ಟಮ್ನ ಅವ್ರು ರೆಡಿ ಮಾಡಿ ಆ ರೀತಿ ಇಟ್ಟಿರ್ತಾರೆ. ಯಾವುದೇ ಕಾರಣಕ್ಕೂ ಅವರು ನಮಗೆ ಲಾಭ ಆಗೋದಕ್ಕೆ ಕೊಡೋದಿಲ್ಲ. ಯಾಕೆಂದರೆ ಅವರು ತಮಗೆ ಲಾಭ ತಗೋಬೇಕು ಅಂತಾನೆ ಅದನ್ನು ರೆಡಿ ಮಾಡಿರ್ತಾರೆ. ಈ ಒಂದು ಅಡ್ವರ್ಟೈಸ್ಮೆಂಟ್ ಯಾವ ರೀತಿ ಇದೆ ಅಂತ ನೋಡಿ. ಇಲ್ಲಿ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಪ್ಲೇ ಮಾಡ್ತಿರ್ಬೇಕಾದ್ರೆ ಈ ರೀತಿ ಒಂದು ಅಡ್ವರ್ಟೈಸ್ಮೆಂಟ್ ಬಂತು. ಇಲ್ಲಿ ನೋಡಿ, ತೋರಿಸ್ತೀನಿ ನೋಡಿ, ಇಲ್ಲಿ ಬರ್ತಾ ಇದೆ ನೋಡಿ. ಈ ರೀತಿ ವಿರಾಟ್ ಕೊಹ್ಲಿ ಅವರು ಪ್ರಮೋಷನ್ ಮಾಡ್ತಾ ಇದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಈ ಗೇಮ್ನ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಮಾಡೋದು ಯಾವ ರೀತಿ ಇರುತ್ತೆ ಅಂತ ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ. ಅದನ್ನು ನೀವು ಡೌನ್ಲೋಡ್ ಮಾಡೋದಕ್ಕೆ ಹೋಗಬೇಡಿ. ಮತ್ತೆ ಈ ರೀತಿ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಒಂದು ನೋಡಿ, ಈ ಇಂಟರ್ಫೇಸ್ನ ನಾನು ತೋರಿಸೋದಕ್ಕೆ ಅಂತ ಈ ಒಂದು ರೆಕಾರ್ಡಿಂಗ್ನ ಮಾಡಿದ್ದೀನಿ. ಇದರಲ್ಲಿ ಸೇಮ್ ಟು ಸೇಮ್ ಪ್ಲೇಸ್ಟೋರ್ನಲ್ಲಿ ಇರೋ ಹಾಗೆಯೇ ಮಾಡಿದ್ದಾರೆ. ಪ್ಲೇಸ್ಟೋರ್ನ ಇಂಟರ್ಫೇಸ್ ಇದಲ್ಲ. ಇಲ್ಲಿ ನೋಡಿ, ರೇಟಿಂಗ್ಸ್ ಕೂಡ 4.9 ರೇಟಿಂಗ್ಸ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಮೇಲ್ಗಡೆ ನೀವು ಸೈಟ್ನ ನೋಡ್ಬೋದು. ಪ್ಲೇಸ್ಟೋರ್ನ ಇದು ಯಾವುದೇ ರೀತಿಯಲ್ಲಿ ಗೂಗಲ್ನ ಸೈಟ್ ಅಲ್ಲ, ಪ್ಲೇಸ್ಟೋರ್ನ ಸೈಟ್ ಅಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ 4.9 ರೇಟಿಂಗ್ಸ್ ಇರ್ಬೋದು, 1 ಮಿಲಿಯನ್ ಡೌನ್ಲೋಡ್ಸ್ ಇರ್ಬೋದು, ಎಡಿಟರ್ಸ್ ಚಾಯ್ಸ್ ಅಂತ ಹಿಂಗೆಲ್ಲ ಕೊಟ್ಟಿದ್ದಾರೆ. ಇದೆಲ್ಲ ಸುಳ್ಳು, ಅವರೇ ಒಂದು ರೆಡಿ ಮಾಡಿಬಿಟ್ಟು ಇಲ್ಲಿ ರೇಟಿಂಗ್ಸ್ ಕೂಡ ಸುಳ್ಳು ರೇಟಿಂಗ್ಸ್ನ ಹಾಕಿರ್ತಾರೆ. ನಂತರದಲ್ಲಿ ಕೆಳಗಡೆ ನೋಡ್ಬೋದು, ಸೇಮ್ ಟು ಸೇಮ್ ಒಂದು ಪ್ಲೇಸ್ಟೋರ್ನ ಹಾಗೆ ಇಂಟರ್ಫೇಸ್ನ ಕೊಟ್ಟಿದ್ದಾರೆ, ಅಬೌಟ್ this game ಅಂತ. ಇಲ್ಲಿ ಕೆಳಗಡೆ ನೋಡ್ಬೋದು, ತುಂಬ ಜನ ರಿವ್ಯೂ ಬರೆದಿದ್ದಾರೆ ಅನ್ನೋ ಹಾಗೆ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ರೀತಿಯಲ್ಲಿ ಜನ ರಿವ್ಯೂ ಬರೆದಿರಲ್ಲ, ಅವರೇ ಆ ರೀತಿ ಕ್ರಿಯೇಟ್ ಮಾಡಿರ್ತಾರೆ, ಆ ವೆಬ್ಸೈಟ್ನ ಆ ರೀತಿ ಡಿಸೈನ್ ಮಾಡಿರ್ತಾರೆ. ಇಲ್ಲಿ ನೋಡ್ಬೋದು, ಇದ್ರ ಮೇಲೆ ಇನ್ಸ್ಟಾಲ್ ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ಗೇಮ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಆದರೆ ಇಂಥ ಗೇಮ್ಗಳು ಪ್ಲೇಸ್ಟೋರ್ನಲ್ಲಿ ಅವೈಲೇಬಲ್ ಇರೋದಿಲ್ಲ ಸ್ನೇಹಿತರೆ. ದುಡ್ಡಿನ ಗೇಮ್ಗಳು ಅಥವಾ ಈ ರೀತಿ ಇರುವಂಥ ಒಂದು ಜನರಿಗೆ ಮೋಸ ಮಾಡುವಂಥ ಗೇಮ್ಗಳು ಪ್ಲೇಸ್ಟೋರ್ನಿಂದ ತೆಗೆದುಹಾಕಿರ್ತಾರೆ. ಅದಕ್ಕಾಗಿ ಈ ರೀತಿ ಅವರು ಪ್ಲೇಸ್ಟೋರ್ನ ಹಾಗೆ ಸೇಮ್ ಟು ಸೇಮ್ ಇಂಟರ್ಫೇಸ್ನ ರೆಡಿ ಮಾಡಿಬಿಟ್ಟು ಜನರಿಗೆ ಮೋಸ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಇಂಥ ಯಾವುದೇ ರೀತಿಯಲ್ಲಿ ಗೇಮ್ಗೆ ನೀವು ತಗಲಾಕೋಬೇಡಿ ಅಂತ ನಾನು ಈ ಒಂದು ವಿಡಿಯೋದ ಮೂಲಕ ಕನ್ಕ್ಲೂಷನ್ನಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ಇರ್ತೀನಿ. ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್.